Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕೀಪ್ ಸಪೋರ್ಟ್. ಆ್ಯಂಡ್ ಇವತ್ತು ಬಂದು ಒಂದು ಆಲ್ರೆಡಿ ನಿಮಗೆ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ. ಹೌದು, ಯುಟ್ಯೂಬ್ ಚಾನಲ್ನ ಡಿಲೀಟ್ ಮಾಡ್ತಾ ಇದ್ದಾರೆ. ಯಾಕೆ, ಎತ್ತ, ಏನು ಆ್ಯಂಡ್ ಇದಕ್ಕೇನು ಸೊಲ್ಯೂಷನು ಎಲ್ಲ ನಾನು ತಿಳಿಸ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಆ್ಯಂಡ್ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. I think ಎಲ್ಲ ಯುಟ್ಯೂಬ್ ಚಾನಲ್ಸ್ ಮೀನ್ಸ್ ಯೂಟ್ಯೂಬರ್ಸರಿಗೆ ಹೆಲ್ಪ್ ಆಗುವಂತಹ ಒಂದು ವಿಡಿಯೋ. ಓಕೆ, ಈಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಏನು ಎತ್ತ ಫಸ್ಟೇ ಹೇಳ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ಶಾರ್ಟಾಗಿ ಸ್ವೀಟಾಗಿ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ, ಜಾಸ್ತಿ ಎಳೆಯಲ್ಲ ಈ ಒಂದು ವಿಡಿಯೋದಲ್ಲಿ. ಓಕೆ, ಯುಟ್ಯೂಬ್ ಚಾನಲ್ನ ಯಾಕೆ ಡಿಲೀಟ್ ಮಾಡ್ತಾ ಇದ್ದಾರೆ ಅಲ್ವಾ? ಅವ್ರದ್ದೇ ಆದಂತಹ ಒಂದು ಟರ್ಮ್ಸ್ ಮತ್ತು ಕಂಡೀಷನ್ಸ್ ಇರುತ್ತೆ. ಲೈಕ್ ಮಾನಿಟೈಸ್ ಆಗಬೇಕು ಅಂತ ಅಂದರೆ ಇಷ್ಟೇ ಸಬ್ಸ್ಕ್ರೈಬರ್ಸ್ ಆಗಬೇಕು, ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಬೇಕು, ಇಷ್ಟೆಲ್ಲ ಕಂಡೀಷನ್ಸ್ ಇರುತ್ತೆ. ಆ್ಯಂಡ್ ಯಾಕೆ ಯೂಟ್ಯೂಬಲ್ಲಿ ಚಾನಲ್ನ ಡಿಲೀಟ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅವ್ರದ್ದೇ ಒಂದು ಟರ್ಮ್ಸ್ ಇರುತ್ತೆ. ಲೈಕ್ ಕಾಪಿರೈಟ್ ಆಗಿರಬಾರ್ದು ಒಂದು ವಿಡಿಯೋದಲ್ಲಿ, ಆ್ಯಂಡ್ ಕಂಟೆಂಟನ್ನು ಕಾಪಿ ಮಾಡಬಾರ್ದು, ಬೇರೆಯವ್ರ ಕಂಟೆಂಟನ್ನು ನಾವು ಕಾಪಿ ಮಾಡಬಾರ್ದು, ಆ್ಯಂಡ್ ಬೇರೆಯವ್ರ ತಮ್ಲೈನ್ ಆಗಿರ್ಬೋದು, ತುಂಬ ಒಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಬಟ್ ಏನು ಮಾ ಏನು ಮಾಡ್ತಾರಂತ ಅಂದರೆ ಅವರ ಒಂದು ಕಂಟೆ ಬೇರೆ ಕಂಟೆಂಟನ್ನು ನಾವು ಡಿಫ್ರೆಂಟಾಗಿ ಯೂಸ್ ಮಾಡೋದು, ಅದೇನು ಮಾಡೋಕ್ಕೆ ಹೋಗಬೇಡಿ. ಎಲ್ಲ ರೀತಿಯಾಗಿ ಅವ್ರು ಚೆಕ್ ಮಾಡಿ, ಎಲ್ಲ ಯೂಟ್ಯೂಬರ್ಸ್ ಚಾನಲ್ನ ಚೆಕ್ ಮಾಡಿ ಅವರು ಒಂದೊಂದು ಬಾಯಿ ಒಬ್ಬೊಬ್ಬರದ್ದೇ ಡಿಲೀಟ್ ಮಾಡ್ತಾ ಬರ್ತಾ ಇದ್ದಾರೆ. ಆ್ಯಂಡ್ ಕಾಪಿರೈಟ್ ಅಂತ, ಕಾಪಿರೈಟ್ ಯೂಶ್ವಲಿ ನಮಗೆ ಗೊತ್ತಿಲ್ಲದೆ ಆಗ್ಬಿಡುತ್ತೆ ಕಾಪಿರೈಟ್ ಅನ್ನೋದು ಹೇಗೆ ಅಂತ ಅಂದರೆ, ಒಂದು ಸಾಂಗ್ಸನ್ನು ಬೇರೆ ಸಾಂಗ್ಸ್ ಆಗಿರ್ಬೋದು, ಫಿಲಮ್ ಸಾಂಗ್ಸ್ ಆಗಿರ್ಬೋದು, ಆ್ಯಂಡ್ ಅವ್ರದ್ದು ಸಾಂಗ್ಸನ್ನು ನಾವು ಕಾಪಿ ಮೀನ್ಸ್ ಆ ಒಂದು ವೀಡಿಯೋ ನಾವು ಅಪ್ಲೋಡ್ ಮಾಡಿರ್ತೀವಿ, ಬ್ಯಾಕ್ ಇದರಲ್ಲಿ ಸೌಂಡ್ಸನ್ನು ನಾವು ಕೊಟ್ಟಿರ್ತೀವಲ್ಲ ಸಾಂಗ್ಸ್, ಅದರಿಂದನೂ ನಮ್ಗೆ ಅದರಿಂದನೇ ನಮಗೆ ಕಾಪಿರೈಟ್ ಅನ್ನೋದು ಬರೋದು. ಸೊ ನಿಮ್ಮ ಒಂದು ಏನು ಚಾನಲಲ್ಲಿ ಹೋಗಿ ವೀಡಿಯೋಸಲ್ಲಿ ನೀವು ಕ್ಲಿಕ್ ಮಾಡಿ ನೋಡಿ ಎಷ್ಟು ಕಾಪಿರೈಟ್ ಇದೆ ಅಂತ ಫಸ್ಟು ಚೆಕ್ ಮಾಡಿ. ಆ್ಯಂಡ್ ಈ ಒಂದು ಕಾಪಿರೈಟ್ ಹೇಗೆ ರಿಮೂವ್ ಮಾಡೋದು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಓಕೆ, ಆ ಒಂದು ಕಾಪಿರೈಟ್ ಹೇಗೆ ರಿಮೂವ್ ಮಾಡೋದು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ.
ಈಗ ನಾವು ವೈ ಟಿ ಸ್ಟುಡಿಯೋ ಹೋಗೋಣ. ಯುಟ್ಯೂಬ್ ಸ್ಟುಡಿಯೋಗೆ ಹೋಗಿ ಅಲ್ಲಿ ಅಲ್ಲಿ ನಾವು ಕಂಟೆಂಟ್ ಅಂತ ನೀವು ಪ್ರೆಸ್ ಮಾಡಿದ್ರೆ ಸೊ ನಿಮ್ಮ ಒಂದು ವಿಡಿಯೋಸ್ ಬರುತ್ತೆ, ವ್ಯೂ ಆಲ್. ಸೊ ಯಾವುದ್ರಲ್ಲಿ ಕಾಪಿರೈಟ್ ಇದೆ ಬಂದು ನೋಡೋಣ. ಒಂದು ಯಾವುದೋ ಇದೆ ನನ್ನಲ್ಲಿ ಕಾಪಿರೈಟ್. ಸರಿ, ನಾನೊಂದು ಸಾಂಗ್ಸ್ ಅದೇ ಹೇಳಿದ್ನಲ್ಲ, ಒಂದು ಮ್ಯೂಸಿಕ್ ಹಾಕಿದ್ದೆ, ಅದಕ್ಕೆ ಕಾಪಿರೈಟ್ ಅಂತ ಬಂದಿದೆ. ಸೊ ಈಗ ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಕಾಪಿರೈಟ್ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕಾಪಿರೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ರಿವ್ಯೂ ಇಶ್ಯೂಸ್ ಅಂತ ಬರುತ್ತೆ. ಸೊ ಇಲ್ಲಿ ನೋಡಿ ಮಾರ್ನಿಂಗ್ ರಿಲ್ಯಾಕ್ಸಿಂಗ್ ಒಂದು ಆಡಿಯೋನ ನಾನು ಅಷ್ಟು ಸೆಟ್ ಮಾಡಿದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. So erase sorry erase song ಮೇಲೆ ಹಾಕಬೇಕು. ಸೊ ಎರೇಸ್ ಸಾಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ಇಲ್ಲಿದೆ ನೋಡಿ ಸೇವ್, ಎರೇಸ್ ಸಾಂಗ್ ಮೇಲೆ ಇನ್ನೂ ಕ್ಲಿಕ್ ಮಾಡ್ಕೊಬೇಕು. ಸೊ ಈಗ video home made aloe vera gel step by step ಈಗ ಅದು ಎಡಿಟಿಂಗ್ ಆಗ್ತಾಯಿದೆ. ಸೊ ಏನು ಅದು ನಾವು ಸಾಂಗ್ ಕೊಟ್ಟಿದ್ವಲ್ಲ ಅದು ಆಡಿಯೋ ಅದು ರಿಮೂವ್ ಮಾಡಿ ಇನ್ನು ನಮ್ಮ ಒಂದು ವಾಯ್ಸ್ ವಾಯ್ಸ್ ಓವರ್ ಏನು ಕೊಟ್ಟಿದ್ವಲ್ಲ ಅದು ಹಾಗೆ ಇರುತ್ತೆ. ಹೀಗೆ ಬ್ಯಾಕ್ ಹೋಗ್ಬೇಕಷ್ಟೆ. ಚೆಕ್ಕಿಂಗ್ ಆಗ್ತಾಯಿದೆ. ಸೊ ಅದು ರಿಮೂವ್ ಆದಮೇಲೆ ನಮ್ಮ ಒಂದು ಕಾಪಿರೈಟ್ ಏನಿದೆ ಅದು ಹೋಗ್ಬಿಡುತ್ತೆ.
ಓಕೆ, ನೋಡಿದ್ರಲ್ಲ ಕಾಪಿರೈಟ್ ಹೇಗೆ ರಿಮೂವ್ ಮಾಡೋದು ಅಂತ ತುಂಬ ಈಸಿಯಾಗಿದೆ. ಟೂ ಮಿನಿಟ್ಸಲ್ಲಿ ಒಂದು ಕಾಪಿರೈಟನ್ನು ನಾವು ರಿಮೂವ್ ಮಾಡ್ಬೋದು. ಆ್ಯಂಡ್ ಪ್ಲೀಸ್ ಯಾರ್ದಾದ್ರೂ ವಿಡಿಯೋದಲ್ಲಿ ಕಾಪಿರೈಟ್ ಅಂತ ಬರ್ತಿದ್ರೆ ಪ್ಲೀಸ್ ಆದಷ್ಟು ಬೇಗ ಕಾಪಿರೈಟನ್ನು ರಿಮೂವ್ ಮಾಡಿ, because ಚಾನಲ್ನ ಡಿಲೀಟ್ ಮಾಡ್ತಾ ಇದ್ದಾರೆ, ಡಿಲೀಟ್ ಕಂಪ್ಲೀಟಾಗಿ ಡಿಲೀಟ್ ಮಾಡ್ತಾ ಇದ್ದಾರೆ. ಒಂದು YouTube ಚಾನಲ್ ಅಂತ ಅಂದರೆ ಎಕ್ಸ್ಪೆಷಲಿ ನಾನು ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ. ಏನಂತ ಅಂದರೆ ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ನೋಡೋವಂಥದ್ದು ನನ್ನ ಮೊಬೈಲು, ಯೂಟ್ಯೂಬಲ್ಲಿ ಎಷ್ಟು ವಾಚ್ ಅವರ್ಸ್ ಆಗಿದೆ, ಎಷ್ಟು ಸಬ್ ಆಗಿದೆ, ಆ್ಯಂಡ್ ಎಷ್ಟು ಜನ ಕಮೆಂಟ್ಸ್ ಮಾಡಿದ್ದಾರೆ, ಎಷ್ಟು ಲೈಕ್ಸ್ ಬಂದಿದೆ, ಈ ಒಂದು ಪ್ರೋಸೆಸ್ಸನ್ನು ನೋಡ್ತಾ ಹೋಗ್ತೀನಿ. ಅದೇ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಯುಟ್ಯೂಬ್ ಚಾನಲೇ ಎಲ್ಲ ಡಿಲೀಟ್ ಮಾಡಿದ್ದಾರೆ ಅಂತ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂತ ಅಂದರೆ ಹೇಗೆ ನಾವೊಂದು ಯೂಟ್ಯೂಬನ್ನು ಬೆಳೆಸ್ಕೊಂಬಂದಿದ್ದೀವಿ ಆ ಒಂದು ಚಾನಲ್ನ. Because ನಮ್ಮ ಒಂದು ಗುಡ್ ಮೆಮೊರೀಸ್ ಆಗಿರ್ಬೋದು, ಬ್ಯಾಡ್ ಮೆಮೊರೀಸ್ ಆಗಿರ್ಬೋದು, ಒಂದಿಷ್ಟು ನಮ್ಮ ಒಂದು ಮೆಮೊರೀಸನ್ನು ನಾವು ಒಂದು ಯೂಟ್ಯೂಬಲ್ಲಿ ಭದ್ರತೆವಾಗಿ ಇಟ್ಟಿದ್ದೀವಿ. ಲೈಕ್ ಟುಮಾರೋಸ್ ಮೀನ್ಸ್ ನಾಳೆ ಏನಾದರೂ ನಮಗೆ ಬೇಜಾರಾದಾಗ ನಮ್ಮ ಒಂದು ಮೆಮೊರೀಸನ್ನು ರಿಕಾಲ್ ಮಾಡ್ಕೊಬೋದು ಒಂದು ಯೂಟ್ಯೂಬಲ್ಲಿ. ತುಂಬ ಒಳ್ಳೆಯ ಒಂದು ಆ್ಯಪ್ ಅಂತಲೇ ಹೇಳ್ಬೋದು. ನಮ್ಮ ಒಂದು ಗುಡ್ ಮೆಮೊರೀಸ್ ಆಗಿರ್ಬೋದು, bad memories we can store in YouTube ಚಾನಲ್ನು. ಅದೊಂದು ತುಂಬ ಇಷ್ಟ ಆಯಿತು ನನಗೆ. ನನ್ನ ಒಂದು ನನ್ನ ಮಕ್ಕಳಿಂದು ಅಷ್ಟೇ, ಅವ್ರು ಚಿಕ್ಕವರಿಂದ ಅವರು ಈಗ ಬೆಳೀತಾ ಹೋಗುವಂಥ ಒಂದಿಷ್ಟು ಕ್ಲಿಪ್ಸನ್ನ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದು ಸಡನ್ನಾಗಿ ಏನಾದರೂ ಡಿಲೀಟ್ ಆಗಿಬಿಟ್ರೆ ಯುಟ್ಯೂಬ್ ಚಾನಲ್ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಯುಟ್ಯೂಬ್ ಚಾನಲ್ ಅಂತ ಅನ್ನೋದು ಕೂಡ ನಾವು ಒಂದು ಮಕ್ಕಳನ್ನ ಹೇಗೆ ಬೆಳೆಸ್ತೀವೋ, ಚಿ ಹುಟ್ಟಿದಾಗಿಂದ ಅವ್ರಿಗೆ ಹೇಗೆ ಬೆಳೆಸ್ತೀವೋ ಹಾಗೆ ಒಂದು ಯುಟ್ಯೂಬ್ ಚಾನಲ್ ಅಷ್ಟೇ. ಒಂದು ಸಬ್ಸ್ಕ್ರೈಬರಿಂದ ನಾವು ಅಷ್ಟು ಅದರಿಂದ ನಾವು ಈಗ ಬರ್ತಾ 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 ಒಂದು ಹಂತವಾಗಿ ನಾವು ತಗೊಂಡು ಹೋಗ್ತೀವಿ. ಹೇಗೆ ನಾವು ಮಕ್ಕಳನ್ನ ಬೆಳೆಸ್ತಾ ಹೋಗ್ತೀವೋ ಹಾಗೆ ನಮ್ಮ ಒಂದು ಯುಟ್ಯೂಬ್ ಚಾನಲ್ ಕೂಡ. ಆ್ಯಂಡ್ ಒಬ್ಬೊಬ್ರದ್ದು ಹೇಗಂತ ಅಂದರೆ ಕ್ಲಿಕ್ ಆದರೆ ಒಂದೇ ಸಮನೆ ಕ್ಲಿಕ್ ಆಗ್ತಾರೆ, ಒಬ್ಬೊಬ್ರದ್ದು ಪ್ರೊಸೆಸಿಂಗ್ ನಡೀತಾನೇ ಇರುತ್ತೆ ಒಂದು. ಆ್ಯಂಡ್ ನಂದು ಹಾಗೆ, because first ಪಾಪು ಡೆಲಿವರಿ ಆದಮೇಲೆ ನಾನು ಅಷ್ಟು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಈಗೀಗ ರೀಸೆಂಟಾಗಿ ನಾನು ಲೈವ್ ಬರ್ತಾಯಿದ್ದೀನಿ. ಲೈವ್ ಬರೋದಕ್ಕೆ ಕಾರಣ ಏನಂತ ಅಂದರೆ ಡಬ್ಲ್ಯೂ ಎಚ್ ವಾಚ್ ಅವರ್ಸಿಗೋಸ್ಕರ. ನನಗೂ ಇದು ಗೊತ್ತಿರಲಿಲ್ಲ ಲೈವ್ ಬಂದರೆ. ನನ್ನ ಸಿಸ್ಟರ್ ಅವರು ಕೂಡ ಯೂಟ್ಯೂಬ್ ಸಿರಿ ಬೇಬಿ ಅನ್ನೋ ಒಂದು ಅವರ ಒಂದು ಚಾನಲ್ ಇದೆ. ಆ್ಯಂಡ್ ಯಾರೆಲ್ಲ ಒಂದು ಚಾನಲ್ನ ನೋಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿರಿ ಬೇಬಿ ಅಂತ ಅವರು ಕೂಡ, ಅವ್ರದ್ದು ಟೂ ಕಿಡ್ಸ್ ಇದೆ. ಟೂ ಮೀನ್ಸ್ ಮಕ್ಕಳನ್ನ ಇಟ್ಕೊಂಡು ನಾವು ಇದನ್ನು ಕೂಡ ಪ್ರಯತ್ನ ಮಾಡ್ತಾಯಿದ್ದೀವಿ. ಆ್ಯಂಡ್ ಏನೋ ಮೈಂಡ್ ಫ್ರೆಶ್ ಆಗುತ್ತೆ ನಮಗೆ ಯುಟ್ಯೂಬ್ ಚಾನಲ್, ತುಂಬ ಜನ ಫ್ರೆಂಡ್ ಸರ್ಕಲ್ ಸಿಗ್ತಾರೆ. ಸೊ ಅವರ ಒಂದು ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕೀಪ್ ಸಪೋರ್ಟ್ ಅವರಿಗೂ ನಮಗೂ. ಆ್ಯಂಡ್ ಅವ್ರು ಹೇಳಿದ್ರು, ಅವ್ರು ಲೈವ್ ಬರ್ತಾ ಇದ್ದಾರೆ, ಒಂದು ರೀಸೆಂಟಾಗಿ ಲೈವ್ ಬರ್ತಾಯಿದ್ರು. ನಾನು ಕೇಳಿದೆ, ಅಕ್ಕ ಏನು ಲೈವ್ ಬರ್ತಾಯಿದ್ದೀರಾ ಅಂತ. ಸೊ ಅವ್ರು ಹೇಳಿದ್ರು, ಈ ರೀತಿ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕಲ್ವಾ, ಸೊ ನಮ್ಮ ವಾಚ್ ಅವರ್ಸ್ ಮೀನ್ಸ್ ನಮ್ಮ ಒಂದು ವೀಡಿಯೋಗೆ ಲೈಕ್ ಇನ್ನೂರು ವ್ಯೂಸು ಮುನ್ನೂರು ವ್ಯೂಸ್ ಆದರೆ ಆ ವಾಚ್ ಅವರ್ಸ್ ಎಲ್ಲಿ ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೆ ಲೈವ್ ಬರೋಣ ಅಂತ ಲೈವ್ ಸ್ಟಾರ್ಟ್ ಮಾಡಿದ್ವಿ ನಾವು. It's okay, run ಆಗ್ತಾಯಿದೆ ಯುಟ್ಯೂಬ್ ಚಾನಲ್ ಏನಿದೆ. ಆ್ಯಂಡ್ ಈಗ ನನಗೆ ಲೈಕ್ ತ್ರೀ ಇಯರ್ಸಿಂದ ಈಗ ನನಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ನಾನು ಅದರಲ್ಲಿ ಖುಷಿ ಇದ್ದೀನಿ, ಯಾಕಂದರೆ ಇಷ್ಟು ದಿನದ ಮೇಲೆ ನನಗೆ ಒಂದು ಸಾವಿರ ಜನರನ್ನ ಪ್ರೀತಿ ಗಳಿಸಿದ್ದೀನಲ್ಲ ಅನ್ನೋ ಒಂದು ಖುಷಿ. ಸೊ ಒಬ್ಬೊಬ್ಬರು ಒಂದೇ ಸತಿ ಕ್ಲಿಕ್ ಆಗ್ತಾರೆ, ಒಬ್ಬೊಬ್ಬರು ನಂತರ ಸ್ಲೋ ಆಗಿ ಕ್ಲಿಕ್ ಆಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಕಂಟೆಂಟ್ ಕೂಡ ಬೇರೆಯವ್ರದ್ದು ಕಂಟೆಂಟನ್ನು ಕಾಪಿ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಿಮ್ಮದೇ ಆದಂತಹ ಒಂದು ಕಂಟೆಂಟನ್ನು, ನಿಮ್ಮ ಒಂದು ಮೈಂಡನ್ನು ಉಪಯೋಗಿಸಿ ಬೇರೆ ಕಂಟೆಂಟನ್ನು ಕೊಡಿ. ಆ್ಯಂಡ್ ಆದಷ್ಟು ನಿಮ್ಮ ವಾಯ್ಸ್ ಓವರನ್ನು ಕೊಡಿ. ಜಾಸ್ತಿ ಸಾಂಗ್ಸನ್ನು ನೋಡಿ ನೀವು ಅಪ್ಲೋಡ್ ಮಾಡಿ, ಕಾಪಿರೈಟ್ ಆಗುತ್ತೆ. ಆ್ಯಂಡ್ ನೀವು ಈ ಯಾವ ಒಂದು ಆ್ಯಪಲ್ಲಿ ನೀವು ಇನ್ಶಾರ್ಟಲ್ಲಿ ನಿಮಗೆ ಒಂದಿಷ್ಟು ಸಾಂಗ್ಸ್ ನಿಮಗೆ ಕಾಪಿರೈಟ್ ಆಗಲ್ಲ. ನಾನು ನೆಕ್ಸ್ಟ್ ಒಂದು ವೀಡಿಯೋಲ್ಲಿ ಮಾಡ್ತೀನಿ ಯಾವ ಯಾವ ಒಂದು ಸಾಂಗ್ಸನ್ನ ನಾವು ಹಾಕಿದ್ರೆ ಕಾಪಿರೈಟ್ ಆಗಲ್ಲ ಅನ್ನೋದು. ಇನ್ಶಾರ್ಟಲ್ಲೂ ಅಷ್ಟೇ, ಒಂದಿಷ್ಟು ಸಾಂಗ್ಸನ್ನು ನಾವು ಹಾಕಿದ್ರೆ ಕಾಪಿರೈಟ್ ಆಗಲ್ಲ, ಒಂದಿಷ್ಟು ಸಾಂಗ್ಸ್ ಹಾಕಿದ್ರೆ ಕಾಪಿರೈಟ್ ಆಗುತ್ತೆ. ಫಿಲಮ್ ಸಾಂಗ್ಸ್ ಅಂತೂ ನಾವು ಅಪ್ಲೋಡ್ ಮಾಡಿದ್ರೆ ಖಂಡಿತವಾಗ್ಲೂ ಕಾಪಿರೈಟ್ ಬಂದೇ ಬರುತ್ತೆ. ಆ್ಯಂಡ್ ಇಷ್ಟೆಲ್ಲ ನೋಡಿ ಅವರು ಯುಟ್ಯೂಬ್ ಚಾನಲ್ನ ಡಿಲೀಟ್ ಮಾಡ್ತಾ ಬರ್ತಾ ಇದ್ದಾರೆ. ಆ್ಯಂಡ್ ಸಿರಿ ಬೇಬಿ ಅವರು ಬ್ಲಾಗ್ ಅಂತ ಅನ್ನಲ್ಲ, ಅವರು ಕೂಡ ಈ ಒಂದು ಅವರು ಒಂದು ಲೈವಲ್ಲಿ ನಾನು ಕೇಳ್ಪಟ್ಟೆ, ಒಬ್ರದ್ದು ಲೈಕ್ ಕಾರ್ಟೂನ್ ಒಂದು ಚಾನಲ್ ಅವರು ಅಪ್ಲೋಡ್ ಮಾಡ್ತಾಯಿದ್ರಂತೆ ಅವ್ರ ಫ್ರೆಂಡ್ ಅವರು. ಸೊ ಒಂದು ಲೈವಲ್ಲಿ ನಾನು ಮೆಸೇಜ್ ನೋಡಿದೆ, ಅವ್ರದ್ದು ಚಾನಲ್ ಡಿಲೀಟ್ ಆಗಿದೆ ಅಂತ. ಸೊ ಎಷ್ಟು ಬೇಜಾರಾಗುತ್ತಲ್ವಾ, ಎಷ್ಟು ಅಷ್ಟು ದಿನದಿಂದ ಎಷ್ಟು ದಿನವರೆಗೂ ಅವರು ಒಂದು ಹಂತವಾಗಿ ತೊಗೊಂಬಂದು ಸಡನ್ನಾಗಿ ಹೋಗಿಬಿಟ್ರೆ, ಒಂದು ಚಾನಲ್ ಡಿಲೀಟ್ ಆಗಿಬಿಟ್ರೆ ತುಂಬ ಬೇಜಾರಾಗುತ್ತೆ. I am so sad and ನನಗೂ ತುಂಬ ಭಯ ಆಗ್ತಾಯಿದೆ.
ಚಾನಲ್ ಏನಾದರೂ ಡಿಲೀಟ್ ಆಗಿಬಿಟ್ರೆ ಏನು ಎತ್ತ ಅಂತ. ಆ್ಯಂಡ್ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರೋ ಪ್ಲೀಸ್ ಕೇರ್ಫುಲ್ಲಾಗಿರಿ. ಆ್ಯಂಡ್ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಏನೇ ಕಾಪಿರೈಟ್ ಇದ್ದರೆ ಏನೇ ಇದ್ದರೂ ಪ್ಲೀಸ್ ಆದಷ್ಟು ಬೇಗ ಅದನ್ನು ಸಾಂಗ್ಸನ್ನು ಎರೇಸ್ ಮಾಡಿ ಕಾಪಿರೈಟನ್ನು ತೆಗೆದುಬಿಡಿ ವಿಡಿಯೋಯಿಂದ. I think ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. And I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್.